Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಗಣೇಶನಿಗೆ ಕೈ ಮುಕ್ಕೊಂಡು ನಿಂತ್ಕೊಂಡಿರ್ಬೇಕಾದ್ರೆ ಅಲ್ಲೇ ಇದ್ದಂತಹ ವ್ಯಕ್ತಿ ಬಂದ್ಬಿಟ್ಟು ಗಣೇಶ ಬಂದಿದ್ದಾನೆ ಬರ್ರೋ ಬರ್ರೋ ಅಂತ ಹೇಳಿ ಎಲ್ಲರನ್ನೂ ಕೂಡ ಕೂಗ್ತಾರೆ. ಹಾಗೆ ಎಲ್ಲರೂ ಬಂದ ತಕ್ಷಣವೇ ಕೈ ಮುಕ್ಕೊಂಡು ಮೇಡಮ್ ನೀವು ತಂದ್ರ ಅಂತ ಹೇಳಿ ಕೇಳಿದಾಗ ಹೌದು ಸರ್ ನಾವು ತಂದೆ ನಿನ್ನೆ ರಾತ್ರಿ ಅಂತ ಹೇಳಿ ಕಾವೇರಿ ಹೇಳೋದಕ್ಕೆ ಅಂತ ಹೋದಾಗ, ಏನ್ರಿ ಕಾವೇರಿ ನೀವು ನಿನ್ನೆ ರಾತ್ರಿ ಏನಾಯಿತು, ಗಣಪ ಬಂದ ಕಾಯಿ ಕಡುಬು ತಿಂದ, ಚಿಕ್ಕ ಕೆರೆಯಲ್ಲಿ ಬಿದ್ದ, ದೊಡ್ಡ ಕೆರೆಯಲ್ಲಿದ್ದ, ಇಷ್ಟೇ ಆಗಿದ್ದಲ್ವಾ, ಬನ್ನಿರಿ ನೀವು ಬನ್ನಿರಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಯಾಕೆ ಸರ್ ಯಾಕೆ ಸತ್ಯ ಹೇಳೋದನ್ನು ತಡೆದ್ರಿ ನೀವು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಏನ್ರಿ ಟೀಚರ್ ನೀವು, ನಿಮಗೂ ಸ್ವಲ್ಪನೂ ಗೊತ್ತೇ ಆಗೋದಿಲ್ಲ ಅಲ್ವಾ, ನೀವು ಸತ್ಯನ ಹೇಳ್ತೀರಾ, ಆದರೆ ಆ ಸತ್ಯನ ಕೇಳೋವಷ್ಟು ಪೇಷನ್ಸು ಅದನ್ನು ಒಳ್ಳೆ ರೀತಿಯಾಗಿ ತಗೊಳ್ಳೋದು ಎಲ್ಲರಿಗೂ ಇರೋದಿಲ್ಲ ಕಣ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಸರ್, ನಾನು ಗಣೇಶನ ಕದ್ದು ನನಗೆ ಮನಸ್ಸಿಗೆ ತುಂಬಾ ಬೇಜಾರಾಗಿತ್ತು, ಅದಕ್ಕೆ ನಾನು ನನ್ನ ಕೈಯಾರೆ ಗಣೇಶನ ಮೂರ್ತಿನ ಮಾಡಿಬಿಟ್ಟು ತಂದು ಇಲ್ಲಿಗೆ ಇಟ್ಟಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀವು ತುಂಬಾ ಗ್ರೇಟ್ ಕಣ್ರಿ, ನಮ್ಮನೆಗೆ ಒಳ್ಳೇದು ಆಗಬೇಕು ಅಂತ ಹೇಳಿ ನಾನು ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳಿ ಕಾವೇರಿನೂ ಕೂಡ ಹೇಳ್ತಾ ಇರ್ತಾರೆ. ಆದರೆ ನಾನೇ ಒಬ್ಬ ಟೀಚರಾಗಿ ಮಕ್ಕಳಿಗೆ ಸುಳ್ಳು ಹೇಳಬಾರ್ದು ಅಂತ ಹೇಳಿಬಿಟ್ಟು ಈಗ ಸುಳ್ಳು ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಈ ಕಡೆ ಕಾವೇರಿ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಟೀಚರ್, ನೀವು ಅಂದ್ಕೊಂಡಿರೋ ಥರ ಏನೂ ಆಗೋದಿಲ್ಲ, ಸುಳ್ಳನ್ನು ಹೇಳ್ಬಾರ್ದು ಅಂತ ನಾನು ಹೇಳ್ತಿಲ್ಲ, ಇವಾಗ ಸತ್ಯನ ಹೇಳಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಹಾಗೆಯೇ ಮನೆಗೆ ಹೋಗೋಣವಾ, ಇವಾಗ ಇನ್ನೊಂದು ಎಮರ್ಜೆನ್ಸಿ ಕೆಲಸ ಇದೆ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾರೆ. ಏನ್ರಿ ಟೀಚರ್ ನೀವು ಯಾವಾಗಲೂ ಕೂಡ ಇಂಪಾರ್ಟೆಂಟ್ ಕೆಲಸದಲ್ಲೇ ಇರ್ತೀರಲ್ಲ ನೀವು ಅಂತ ಹೇಳಿ ಈ ಕಡೆ ಅಗಸ್ತ್ಯ ಹೇಳಿದಾಗ, ಹೌದು ಸರ್ ತುಂಬಾ ಇಂಪಾರ್ಟೆಂಟ್ ಕೆಲಸ ಇದೆ, ಬನ್ನಿ ಹೋಗೋಣ ಅಂತ ಹೇಳ್ತಾ, ಅದೇನು ಹೇಳಿ ಅಂತ ಹೇಳಿ ಈ ಕಡೆ ಅಗಸ್ತ್ಯ ಹೇಳ್ತಾ ಇದ್ರು. ಇಲ್ಲ ಸರ್ ನಾನು ಆಮೇಲೆ ಹೇಳ್ತೀನಿ, ಬನ್ನಿ ಇವಾಗ ಫಸ್ಟು ಹೋಗೋಣ ಅಂತ ಹೇಳಿಬಿಟ್ಟು ಕೈ ಹಿಡ್ಕೊಂಡು ಕರ್ಕೊಂಡು ಕಾರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಹಾಗೆ ಕಾರ್ ಹತ್ರ ಫಸ್ಟ್ ಕುತ್ಕೊಳ್ಳಿ ಸರ್ ನೀವು ಕುತ್ಕೊಳ್ಳಿ ಅಂತ ಹೇಳಿಬಿಟ್ಟು ಅಗಸ್ತ್ಯನ ಕೂರಿಸ್ಬಿಟ್ಟು ಕಾವೇರಿನೂ ಕೂಡ ಕಾರಲ್ಲಿ ಕುತ್ಕೊಳ್ಳೋದಿಕ್ಕೆ ಅಂತ ಹೇಳಿ ಬಂದು ಕುತ್ಕೊಳ್ತಾಳೆ. ಹಾಗೆಯೇ ಇನ್ನೊಂದು ಕಡೆ ಮನೆ ಒಳಗೆ ಬಂದಾಗ ಈ ಕಡೆ ಅಂಬಿಕಾ ತುಂಬಾ ಗರಂ ಆಗಿರ್ತಾಳೆ. ಗರಂ ಆಗಿ ರೂಮ್ನಲ್ಲಿ ಕುತ್ಕೊಂಡು ತುಂಬಾ ಗಾಢವಾಗಿ ಯೋಚನೆನ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಕಾವೇರಿ ಬರ್ತಾಳೆ. ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳಿ ಕೇಳಿದಾಗ, ಅತ್ತೆ ಅದು ಅಂತ ಹೇಳಿ ಕೀ ಕೊಡೋದಿಕ್ಕೆ ಅಂತ ಹೋಗ್ತಾಳೆ. ಯಾವಳಿಗೆ ಬೇಕು ಈ ಕೀ, ಯಾವಳಿಗೆ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅತ್ತೆ ನೀವೇನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀವು ನಮ್ಮ ಅಪ್ಪ ಅಮ್ಮನಿಗೆ ಹೇಗೆಲ್ಲ ಮಾತಾಡಿದ್ರಿ, ನಮ್ಮ ಅಪ್ಪ ಅಮ್ಮ ಇದ್ದಾಗಲೂ ಕೂಡ ಅವರು ಆಸ್ತಿ ದುಡ್ಡು ಅಂತ ಯೋಚನೆ ಮಾಡಿದವರೇ ಅಲ್ಲ, ಅನ್ ಇನ್ನು ನಮ್ಮ ಅಜ್ಜಿ ನಮ್ಮ ಮಾವ ಅವರು ಅಷ್ಟೇ, ಯಾವತ್ತೂ ಕೂಡ ಅವರು ದುಡ್ಡಿಗೆ ಬೆಲೆ ಕೊಟ್ಟವರೇ ಅಲ್ಲ, ಅವರು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಟ್ಟವರು. ಇನ್ನು ನನಗೆ ಎಷ್ಟೆಲ್ಲ ಕಲಿಸಿದ್ದಾರೆ ಅವರು, ನಾನು ಇಂಥ ಆಸ್ತಿಗೆಲ್ಲ ಇಷ್ಟಪಟ್ಟು ಆಗಲಿ ಇನ್ನೊಂದಕ್ಕಾಗಲಿ ಬಂದವಳಲ್ಲ, ನನಗೆ ನಿಮ್ಮ ಪ್ರೀತಿ ವಿಶ್ವಾಸ ಅಷ್ಟೇ ಬೇಕು. ಈ ಕಾವೇರಿ ಏನು ಅನ್ನೋದು ನಿಮಗೆ ಅರ್ಥ ಹಾಗೆ ಆಗುತ್ತೆ ಅಂತೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ತಗೊಳ್ಳಿ ಈ ಕೀನಾ ಅಂತ ಹೇಳಿ ಹೇಳೋದಿಕ್ಕೆ ಅಂತ ಬರ್ತಾಳೆ. ಆಗ ಏನೇ ಅಂತೀನಿ ಕಣೆ, ಇನ್ನೂ ಅಂತೀನಿ ನಾನು, ಏಕೆ ನೀನು ನನಗೆ ಅಂತೀಯಾ ಅಂತ ಹೇಳಿ ಈ ಕಡೆ ಅಂಬಿಕಾನು ಕೂಡ ಕೇಳ್ತಾಳೆ. ಅತ್ತೆ ನಾನು ಅನ್ನೋದು ಇಲ್ಲ, ಹಾಗೆ ಅನಿಸ್ಕೊಳೋದಕ್ಕೆ ನಾನು ಕಾವೇರಿ ಅಂತಂದರೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ದೆ ಅಲ್ವಾ? ಈ ಕಾವೇರಿ ನಮ್ಮ ಅಪ್ಪ ಅಮ್ಮ ನನಗೆ ಹೇಳ್ಕೊಟ್ಟಿದ್ದಾರೆ, ಈ ಒಳ್ಳೆಯವರಿಗೆ ಯಾರಾದರೂ ಕೆಟ್ಟದ್ದು ಮಾಡೋಕ್ಕೆ ಬಂದರೆ ಎದ್ರಿಗೆ ನಿಂತ್ಕೊಳ್ಳೋದು ಹೇಗೆ ಅಂತಲೂ ಹೇಳ್ಕೊಟ್ಟಿದ್ದಾರೆ, ಹಾಗೆ ಒಳ್ಳೆತನದಲ್ಲಿ ಇರೋದು ಹೇಗೆ ಅಂತಲೂ ಕೂಡ ನನಗೆ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಕಾವೇರಿ ಹೇಳ್ತಾ ಇರ್ತಾಳೆ. ಆದರೆ ಕೀ ಕೊಡೋದಕ್ಕೆ ಹೋದಾಗ, ಬೇಡ ಕಣೆ, ನೀನು ಕೊಟ್ಟರೆ ಈ ಕೀನ ನಾನು ತಗೊಳ್ತೀನಿ ಅಂತ ನೀನು ಹೇಗೆ ಅಂದ್ಕೊಂಡೆ, ಯಾವಳಿ ಬೇಕು ಈ ಕೀ, ನಾನು ಈ ಕೀ ತಗೊಳ್ಳೋದಿಲ್ಲ ಅಂತಲೇ ಕೂಡ ಹೇಳ್ತಾ ಇರ್ತಾಳೆ ಅಂಬಿಕಾ. ನೀವು ನನ್ನನ್ನು ಸೊಸೆ ಅಂತ ಒಪ್ಕೊಳ್ಳೋ ಕಾಲ ಬಂದೇ ಬರುತ್ತೆ ಅತ್ತೆ, ಆ ನಂಬಿಕೆ ನನಗಿದೆ ಅಂತ ಹೇಳಿ ಈ ಕಡೆ ಕಾವೇರಿ ಹೇಳಿದಾಗ, ಓ ಕನ್ಸು ಕಾಣ್ತಾ ಇದೆಯಾ, ಕನ್ಸು ಕಾಣ್ತಾ ಇದೆಯಾ ಅನ್ನೋದಾದರೆ ಅದನ್ನು ಇಲ್ಲಿಗೆ ಬಿಟ್ಬಿಡು, ಅಂಥ ಕನಸು ನನಗೂ ಬೀಳುತ್ತೆ ಅನ್ನೋದಿದ್ರೆ ನಾನು ಮಲ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿಬಿಟ್ಟು ಅಂಬಿಕಾ ಹೇಳ್ತಾ ಇರ್ತಾರೆ. ಅತ್ತೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ, ನಿಮಗೇನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಕೀನ ತಗೊಳ್ಳಿ ಅತ್ತೆ, ಕೀ ಕೊಡ್ತಾ ಇದ್ದೀನಿ ನಿಮಗೆ, ನನಗೆ ಈ ಕೀ ಬೇಡ, ಈ ಆಸ್ತಿ ಅಂತಸ್ತು ನನಗೆ ಯಾವುದು ಬೇಡ, ನಾನು ಇದು ಯಾವುದಕ್ಕೂ ಬಂದವಳಲ್ಲ ಈ ಮನೆಗೆ ಅಂತ ಹೇಳಿ ಕಾವೇರಿ ಹೇಳ್ತಾನೆ ಇರ್ತಾಳೆ. ಆದರೆ ಇದು ಯಾವುದನ್ನು ಕೂಡ ಅಂಬಿಕಾ ಕೇಳೋ ಸ್ಥಿತಿಲಿ ಇರೋದೇ ಇಲ್ಲ. ಆದರೂ ಕೂಡ ಕೊನೆಗೆ ಏಯ್ ಹೋಗೆ ಅಂತ ಹೇಳಿ ಜೋರಾಗಿ ಹೇಳಿದಾಗ ಸರಿ ಅತ್ತೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಕೀನ ಅಲ್ಲೇ ಮಂಚದ ಮೇಲೆ ಇಟ್ಟು ಹೋಗ್ತಾಳೆ. ಅತ್ತೆ ಕೀ ಕೊಟ್ಟು ಇಲ್ಲೇ ಇಟ್ಟಿದ್ದೀನಿ ತಗೊಳ್ಳಿ ಅಂತ ಹೇಳಿಬಿಟ್ಟು ಮತ್ತೆ ಹೋಗ್ತಾಳೆ. ಆಗ ಹೇ ನಿಂತ್ಕೊಳ್ಳೆ ಅಂತ ಹೇಳಿ ಅಂಬಿಕಾ ಜೋರಾಗಿ ಕಿರ್ಚುತ್ತಾಳೆ. ಆಗ ಕಾವೇರಿನೂ ಕೂಡ ನಿಂತ್ಕೊಳ್ತಾಳೆ. ಈ ಕೀನ ನೀನು ಕೊಟ್ಟರೆ ನಾನು ಮುಟ್ತೀನಿ ಅಂತ ಅಂದ್ಕೊಂಡಿದ್ಯಾನೆ, ಈ ಕೀನ ನಾನು ಸತ್ರು ಮುಟ್ಟೋದಿಲ್ಲ ಅಂತ ಹೇಳಿಬಿಟ್ಟು ಅಂಬಿಕಾ ಬಡ್ಕೊಳ್ತಾಳೆ. ಅಂಬಿಕಾ ಮಾತಿಗೆ ಅವಳೇನು ತಲೆ ಕೆಡಿಸ್ಕೊಳ್ದೆ ಅವಳ ಪಾಡಿಗೆ ಅವಳು ಕಾವೇರಿ ಅಲ್ಲಿಂದ ಮುಂದೆ ಹೋಗ್ತಾಳೆ. ಇನ್ನು ಅಂಬಿಕಾ ಇದನ್ನು ನನಗೆ ಭಿಕ್ಷೆ ಹಾಕಿ ಹೋಗ್ತೀಯಾ ನೀನು ಅಂತ ಹೇಳಿಬಿಟ್ಟು ತುಂಬಾ ಕೋಪದಲ್ಲೇ ಇರ್ತಾಳೆ. ಇನ್ನೊಂದು ಕಡೆ ಅಗಸ್ತ್ಯ ಅವನು ಮಿರರ್ ಮುಂದೆ ನಿಂತ್ಕೊಂಡು ಟಿಪ್ ಟಾಪಾಗಿ ರೆಡಿ ಆಗ್ತಾ ಇರ್ತಾರೆ. ಅಗಸ್ತ್ಯ ಕಣ್ಣಿಗೆ ಗೊತ್ತಾಗ್ದಂಗೆ ಕಾವೇರಿ ಬಂದ್ಬಿಟ್ಟು ಅಗಸ್ತ್ಯನಿಗೆ ಟಚ್ ಮಾಡ್ತಾಳೆ. ಆಗ ಯಾರಿದು ಅಂತ ಹೇಳಿ ತಿರುಗಿ ನೋಡಿದಾಗ ಅಗಸ್ತ್ಯನ ಕಣ್ಣಿಗೆ ಕಾವೇರಿ ಕಾಣಿಸೋದೇ ಇಲ್ಲ. ಅವಳು ಮರೆಯಾಗಿ ಬಚ್ಚಿಟ್ಕೊಂಡಿರ್ತಾಳೆ. ಆಗ ಅಗಸ್ತ್ಯ ಮಿರರಲ್ಲಿ ನೋಡ್ತಾನೆ. ನೋಡಿ ಈ ಕಡೆ ಕಾವೇರಿನ ಎತ್ಕೊಂಡು ಸುತ್ತರಿಯೋದಕ್ಕೆ ಶುರು ಮಾಡ್ತಾರೆ. ಸರ್ ಬಿಡಿ ಸರ್, ನನಗೆ ತಲೆ ಸುತ್ತುತ್ತಾ ಇದೆ, ಬಿಡಿ ಸರ್ ಬೇಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಳಿಸಿ ಸರ್ ನನ್ನನ್ನು ಅಂತಲೂ ಹೇಳಿದಾಗ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಈ ಕಡೆ ಅಗಸ್ತ್ಯ ಹೇಳ್ತಿರ್ಬೇಕಾದ್ರೆ ನಿಮ್ಮ ಖುಷಿ ಏನು ಅಂತ ನನ್ನನ್ನು ಇಳಿಸಿದಾಗ ಹೇಳಿ ಸರ್ ಅಂತ ಹೇಳ್ತಾರೆ. ಹಾಗೆಯೇ ಒಬ್ರಿಗೊಬ್ರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಇರ್ತಾರೆ. ಆಗ ಯಾಕ್ರಿ ಹೆಂಡ್ತಿ ಹತ್ತಿದ್ದೀರಾ, ಯಾಕೆ ಏನಾಯಿತು, ಅಮ್ಮ ಏನಾದರೂ ಅಂದ್ರಾ ಅಂತ ಹೇಳಿಬಿಟ್ಟು ಈ ಕಡೆ ಅಗಸ್ತ್ಯ ಕೇಳ್ತಾ ಇರಬೇಕಾದ್ರೆ, ಇಲ್ಲ ಸರ್ ಏನೂ ಅಂದಿಲ್ಲ, ಕಣ್ಣಲ್ಲಿ ಧೂಳು ಬಿದ್ದಿದೆ ಅಂತ ಅನ್ಸುತ್ತೆ, ಧೂಳು ಬಿದ್ದಂಗೆ ಆಗಿದೆ ಸರ್ ಅಂತ ಹೇಳಿ ಕಣ್ಣನ್ನು ಒರೆಸ್ಕೊಳ್ಳೋದು ರೀತಿ ಮಾಡ್ತಾ ಇರ್ತಾಳೆ. ನನ್ನ ಹೆಂಡ್ತಿ ಹತ್ತಿದಾಳೋ ಇಲ್ವೋ ಅನ್ನೋದು ಈ ಗಂಡನಿಗೆ ಗೊತ್ತಾಗದಷ್ಟು ನನ್ನ ಗಂಡ ಈ ಗಂಡ ದಡ್ಡ ಅಂತ ಅಂದ್ಕೊಂಡಿದ್ಯಾ, ನಿಮ್ಮ ಕಣ್ಣೇ ಎಲ್ಲ ಹೇಳ್ತಾ ಇದೆ ಹೆಂಡ್ತಿ, ನೀವು ಹತ್ತಿರೋದು ನಿಜ, ಅಮ್ಮ ಏನೋ ಅಂದಿದ್ದಾರೆ ಅವ್ರನ್ನ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನ್ನ ಕೇಳೋದಿಕ್ಕೆ ಅಂತ ಹೇಳಿ ಅಗಸ್ತ್ಯ ಹೋಗೋದಿಕ್ಕೆ ಅಂತ ಹೋಗ್ತಾನೆ. ಆಗ ಕಾವೇರಿ ಕೈನ ಇಟ್ಕೊಂಡು, ಬೇಡ ಸರ್, ನಿಮ್ಮ ಅಮ್ಮನ್ನ ಏನು ಕೇಳಬೇಡಿ, ಅವರು ಏನು ಅಂತ ಹೇಳಿಲ್ಲ, ಅವ್ರ ಕೈಗೆ ನಾನೇ ಕೀನ ಕೊಟ್ಬಿಟ್ಟು ಬಂದೆ ಅಂತ ಹೇಳಿ ಹೇಳ್ತಾರೆ. ನನಗೆ ಗೊತ್ತಿಲ್ವಾ ನನ್ನ ಹೆಂಡ್ತಿ ಏನು ಅಂತ ಹೇಳಿ, ನೀವು ಹೀಗೆ ಮಾಡಿರ್ತೀರಾ ಅಂತ ನನಗೆ ಗೊತ್ತು ಕಣ್ರಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹಾಗೆಯೇ ಸರ್ ನನಗೆ ಇದು ಯಾವುದು ಬೇಡ, ನನಗೆ ನೀವಿದ್ದರೆ ಅಷ್ಟೇ ಸಾಕು ಸರ್, ನಿಮ್ಮ ಬಿಟ್ಟರೆ ನನಗೆ ಬೇರೆ ಏನೂ ಬೇಡ ಅಂತ ಹೇಳಿಬಿಟ್ಟು ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಹಾಗೆ ಅಗಸ್ತ್ಯನೂ ಕೂಡ ಕಾವೇರಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತೀನಿ ಕಣ್ರಿ ಹೆಂಡ್ತಿ ಅಂತ ಹೇಳಿಬಿಟ್ಟು ಕಣ್ಣಲ್ಲಿ ಇರುವಂತಹ ನೀರನ್ನು ಒರೆಸಿ ಹೆಂಡ್ತಿಗೆ ಸಮಾಧಾನ ಮಾಡಿಬಿಟ್ಟು ಹೆಂಡ್ತಿ ಹಣೆಗೆ ಮುತ್ತಿಟ್ಟು ತುಂಬಾ ಖುಷಿ ಖುಷಿಯಾಗಿ ಇರ್ತಾರೆ. ಆ ಇನ್ನೊಂದು ಕಡೆ ಕೀನ ಹಿಡ್ಕೊಂಡು ಈ ಕೀ ನಾನು ಯಾವಳಿಗೆ ಬೇಕು ಅಂತ ಹೇಳಿ ಆ ಕೀನ ಜೋರಾಗಿ ಎಸಿತಾಳೆ. ಆ ಕೀ ಹೋಗ್ಬಿಟ್ಟು ಈ ಕಡೆ ಶಶಿ ಕಾಲತ್ರ ಬೀಳುತ್ತೆ. ಯಾಕೆ ಅಂಬಿಕಾ ಇದನ್ನು ಎಸಿತಾ ಇದೀಯಾ, ಯಾಕೆ ಇದು ನಿನ್ನೆ ಕಾವೇರಿ ಕೈಗೆ ಅಮ್ಮ ಕೊಟ್ಟಿದ್ದು ಕೀ ಬಂಚಲ್ವಾ ಇದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು, ಆ ಸೊ ನಿನ್ನ ಸೊಸೆ ಇದ್ದಾಳಲ್ಲ, ನಿನ್ನ ಮುದ್ದಿನ ಸೊಸೆ, ಅವಳು ತಂದು ನನ್ನ ಕೈಗೆ ಕೊಟ್ಟೋದ್ಲು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ನೀನು ಇದನ್ನು ಎಸಿತಾ ಇದೀಯಾ, ಪಾಪ ಕೆಲವರಿಗೆ ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಆ ಮಗು ನೋಡು, ಅದು ನನಗೆ ಬೇಡ ಅಂತ ಹೇಳಿ ತಂದು ನಿನ್ನ ಕೈ ಕೊಡ್ತಾ ಇದೆ ಅಂತ ಹೇಳಿ ಶಶಿ ಹೇಳ್ತಾ ಇರ್ಬೇಕಾದ್ರೆ, ಹೌದು, ಜವಾಬ್ದಾರಿನ ನಿಭಾಯಿಸೋಕ್ಕಾಗದೇ ಇರೋರು ಏನು ಮಾಡ್ತಾರೆ, ತಂದು ಇನ್ನೊಬ್ರ ಕೈಗೆ ಕೊಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಒಂದು ಚೂರು ಸಿಕ್ಕಿದ್ರೆ ಸಾಕು ಅಲ್ವಾ ಅವಳ ಬಗ್ಗೆ ಮಾತಾಡೋದಕ್ಕೆ ನಿನಗೆ ಅಂತ ಶಶಿ ಹೇಳಿದಾಗ, ಹೌದೌದು ನಿನಗೊಂದು ಚೂರು ಸಿಕ್ಕಿದ್ರೆ ಸಾಕಲ್ವಾ, ಅವಳನ್ನ ಹೊಗಳ್ಕೊಂಡು ನಿಂತ್ಕೊಂಡ್ಬಿಡ್ತೀರಾ ಅಲ್ವಾ ಅಂತ ಹೇಳಿ ಅಂಬಿಕಾನು ಕೂಡ ಕೇಳ್ತಾ ಇರ್ತಾರೆ. ಅಲ್ಲ ಕಣೆ, ಆ ಮಗು ತನಗೆ ಕೊಟ್ಟಿರೋ ಜವಾಬ್ದಾರಿನ ನಿನಗೆ ಕೊಡ್ತಾ ಇದೆ, ಅವಳ ಮನಸ್ಸು ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಹೇಳಿದಾಗ, ಅವಳ ಮನಸ್ಸನ್ನು ಅರ್ಥ ಮಾಡ್ಕೊಳೋದ್ರಲ್ಲೇ ಇರ್ತೀರ ಅಲ್ವಾ, ನನಗಿಲ್ಲ ಆಗ್ತಾ ಇರೋ ಅವಮಾನನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಿಮಗೆ ಆಗ್ತಾ ಇಲ್ಲ ಅಲ್ವಾ ಶಶಿ ಅಂತ ಹೇಳಿಬಿಟ್ಟು ಅಂಬಿಕಾ ಕೇಳ್ತಾ ಇರ್ತಾಳೆ ಜೋರಾಗೇನೆ. ಇಲ್ಲ ಕಣೆ, ನಿನಗೆ ಎಷ್ಟು ಹೇಳಿದ್ರೂ ಬುದ್ಧಿ ಬರೋದಿಲ್ಲ, ಆ ಮಗು ಎಷ್ಟು ಒಳ್ಳೆ ಮಗು, ಆ ಮಗುನ ಅರ್ಥ ಮಾಡ್ಕೊ, ಅವಳು ತುಂಬ ಒಳ್ಳೆಯವಳು ಕಣೆ ಅಂತ ಅಂದಾಗ, ಸಾಧ್ಯನೇ ಇಲ್ಲ, ಅವಳು ಈ ಮನೆಗೆ ಸೊಸೆ ಅಲ್ಲ, ಈ ಮನೆ ಕಾಲಿಡೋಕ್ಕೂ ಲಾಯಕ್ಕಿಲ್ಲ ಅವಳು, ಇದರಲ್ಲಿ ಈ ಕೀ ಗೊಂಚನ್ನ ಇಟ್ಕೊಂಡು ಜವಾಬ್ದಾರಿ ನಿಭಾಯಿಸೋಕ್ಕೆ ಸಾಧ್ಯನೇ ಇಲ್ಲ, ಅವಳಿಗೆ ಯೋಗ್ಯತೆಯೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು ಕಡೆ ಆ ಮಾತನ್ನು ಕೇಳಿಸ್ಕೊಂಡಂತಹ ಶಶಿಗೆ ತುಂಬಾ ಕೋಪ ಬರುತ್ತೆ. ಹಾಗೆ ಶಟಾಪ್ ಅಂಬಿಕಾ, ಇನ್ನೊಂದು ಸಲ ನೀನು ಕಾವೇರಿ ಬಗ್ಗೆ ಮಾತಾಡಬೇಡ, ಕಾವೇರಿ ಬಗ್ಗೆ ಏನು ಅನ್ನೋದು ನಿನಗೆ ಗೊತ್ತಿಲ್ಲ, ನಿಂದು ಅತಿರೇಕ ಆಯಿತು, ನೀನು ಈಗ ಸರಿ ಹೋಗ್ತೀಯಾ ಹಾಗೆ ಸರಿ ಹೋಗ್ತೀಯಾ ಅಂತ ಎಷ್ಟು ಅನುಸರಿಸಿದ್ರು ಕೂಡ ನೀನು ಸರಿ ಹೋಗೋ ಥರನೇ ಕಾಣಿಸ್ತಾ ಇಲ್ಲ. ಇನ್ನೊಂದು ಸಲ ನಿನ್ನ ಬಾಯಲ್ಲಿ ಕಾವೇರಿ ಬಗ್ಗೆ ಎಂಥ ಮಾತು ಕೂಡ ಬರಬಾರ್ದು, ಅವಳನ್ನ ಅಷ್ಟು ಕೀಳಾಗಿ ನೀನು ನೋಡ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿಬಿಟ್ಟು ಶಶಿ ತುಂಬಾ ಜೋರಾಗಿ ಆವಾಜಾಗ್ತಾರೆ. ನೀನು ಈ ಜನ್ಮದಲ್ಲಿ ಸರಿ ಹೋಗೋದಿಲ್ಲ ಥು ಅಂತ ಅಂದ್ಬಿಟ್ಟು ಆ ಶಶಿ ಅಲ್ಲಿಂದ ಕೋಪ ಮಾಡಿಕೊಂಡು ಹೋಗ್ತಾರೆ. ಇನ್ನು ಶಶಿ ಮಾತನ್ನು ಕೇಳಿಸ್ಕೊಂಡಾದ್ಮೇಲೆ ಅಂಬಿಕಾಗೂ ಕೂಡ ತುಂಬಾ ಕೋಪ ಬರುತ್ತೆ. ತುಂಬಾ ಕೋಪದಲ್ಲಿ ಗರಂ ಆಗಿ ಕುತ್ಕೊಂಡ್ಬಿಟ್ಟಿರ್ತಾಳೆ. ತುಂಬ ಕೋಪದಲ್ಲಿ ಕೆಂಡಮಂಡಲ ಥರ ಉರಿಸ್ತಾ ಇರ್ತಾಳೆ ಅಂಬಿಕಾ. ಇನ್ನೊಂದು ಕಡೆ ವಿವೇಕ್ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಕಾಫಿನ ತಗೊಂಬಂದು ಅನಿಕಾ ಕೊಡ್ತಾರೆ. ಕಾಫಿನ ಕುಡಿತಾ ಟೆನ್ಷನಾಗಿ ಓಡಾಡ್ತಾ ಇರಬೇಕಾದ್ರೆ ವಿವೇಕ್, ಏನಾಯಿತು, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ ಅಂತ ಹೇಳಿಬಿಟ್ಟು ಅನಿಕಾ ಕೇಳ್ತಾಳೆ. ನಾನು ನಿಮ್ಮ ಅಜ್ಜಿ ಹತ್ರ ಕೇಳಿದ್ನಲ್ಲ ಕೇಳು ಅಂತ ಹೇಳಿ ಕೇಳ್ದ, ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತ ಗೊತ್ತಾಯ್ತಾ ಅಂತ ಹೇಳಿ ವಿವೇಕ್ ಕೇಳಿದಾಗ, ಇಲ್ಲ, ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತ ಹೇಳಿ ಅಜ್ಜಿ ಬಾಯಿ ಬಿಡ್ತಾನೆ ಇಲ್ಲ ಅಂತ ಹೇಳಿ ಅನಿಕಾ ಹೇಳ್ತಾಳೆ. ಛೇ, ಇದೆಲ್ಲ ಮಾಸ್ಟರ್ ಪ್ಲ್ಯಾನ್, ನನಗೆ ಗೊತ್ತು, ಇವರೆಲ್ಲ ಬೇಕು ಅಂತಲೇ ಮಾಡ್ತಾ ಇದ್ದಾರೆ. ನಿನಗೆ ಈ ಮನೇಲಿ ಏನು ಬೆಲೆ ಇಲ್ವಾ ಅನಿಕಾ? ನೀನು ಒಬ್ಬಳು ಸ್ಕೂಲ್ ಕಮ್ಯುನಿಟಿನಲ್ಲಿ ಇದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಾಗಬಾರ್ದಾ? ನಿನ್ನಿಂದನೇ ಈ ವಿಷಯನ ಮುಚ್ಚಿಡ್ತಾ ಇದ್ದಾರೆ, ಅವರು ಹೇಳ್ತಾ ಇಲ್ಲ. ಹಾಗೆ ನಿನಗೆ ಇಂಥ ಸಣ್ಣ ವಿಚಾರನೂ ಕೂಡ ತಿಳ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ನಾನು ಹೋಗಿ ನಿನಗೆ ಹೇಳಿದ್ನಲ್ಲ, ಇನ್ನು ಮುಂದೆ ನಮ್ಮ ಲೈಫು ತುಂಬಾ ಕ್ರಿಟಿಕಲ್ ಆಗಿರುತ್ತೆ, ಯಾವುದು ಕೂಡ ಎಷ್ಟು ಈಸಿಯಾಗಿರೋದಿಲ್ಲ ಅಂತ ಹೇಳಿಬಿಟ್ಟು ವಿವೇಕ್ ಅಲ್ಲಿಂದ ಹೋಗ್ತಾನೆ. ಇನ್ನು ವಿವೇಕ್ ಮಾತನ್ನು ಕೇಳಿಸ್ಕೊಂಡಂಥ ಅನಿಕಾಗೆ ತುಂಬಾ ಕಾ ತುಂಬಾ ಬೇಜಾರಾಗ್ತಾ ಇರುತ್ತೆ. ಕಾಫಿನೂ ಕೂಡ ಕುಡಿದಂಗೆ ಹಾಗೆ ಕೊಟ್ಟು ಹೋಗ್ತಾನೆ. ಇನ್ನೊಂದು ಕಡೆ ಈ ವೃಂದ ವೃಂದ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಅಲ್ಲಿಗೆ ಕಾವೇರಿ ಬಂದು ವೃಂದ ಅವರೇ ಆರಾಮ ಅಂತ ಹೇಳಿ ಕೇಳಿದಾಗ ಹಾಂ ಆರಾಮು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅಗಸ್ತ್ಯನೂ ಕೂಡ ಬಂದ್ಬಿಟ್ಟು ವೃಂದ ಆರಾಮ, ತಿಂಡಿ ಆಯಿತಾ ಅಂತ ಹೇಳಿ ಕೇಳ್ತಾನೆ. ಹಾಂ ತಿಂಡಿ ಆಯಿತು, ಕಾವೇರಿ ತಂದುಕೊಟ್ಲು, ತಿಂದೆ ಅಂತ ಹೇಳಿ ವೃಂದ ಹೇಳ್ತಾರೆ. ಹಾಗೆಯೇ ನೀವು ಕ್ವಿಕ್ಕಾಗಿ ಹುಷಾರಾಗ್ತಾ ಇದ್ದೀರಾ ಅಲ್ವಾ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಹೌದು ಅಂತ ಹೇಳ್ತಾ ಇರ್ತಾರೆ. ಆಗ ನೀವು ಸ್ಕೂಲ್ಗೆ ಹೋಗ್ತಾ ಇದ್ದೀರಾ, ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳೋದಿಕ್ಕೆ ಬಂದಿದ್ದಾ ಅಂತ ಹೇಳಿ ಹೇಳ್ತಾರೆ. ಹೌದು, ನಾವು ಸ್ಕೂಲಿಗೆ ಹೋಗ್ತಿದ್ವಿ, ಅದಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗೋಣ ಅಂತ ಬಂದ್ವಿ ಅಂತ ಹೇಳ್ತಾ ಇರ್ತಾರೆ. ಹಾಗೆಯೇ ಸರಿ ನಾವಿನ್ನು ಹೊರಡ್ತೀವಿ ಅಂತ ಹೇಳಿ ಕಾವೇರಿ ಮತ್ತು ಅಗಸ್ತ್ಯ ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೋದಾಗ ಒಂದು ನಿಮಿಷ ಅಗಸ್ತ್ಯ ನಾನೇನೋ ಕೇಳಲ್ಲ ಅಂತ ಹೇಳ್ತಾರೆ. ಏನು ಕೇಳಿ ವೃಂದ ಅಂದಾಗ ನಾನು ಕೂಡ ಸ್ಕೂಲ್ಗೆ ಬರ್ತೀನಿ, ನಾನು ಸ್ಕೂಲಿಗೆ ಕರ್ಕೊಂಡು ಹೋಗ್ತೀರಾ ನನ್ನನ್ನುವೇ ಅಂತ ಹೇಳಿ ಕೇಳ್ತಾರೆ. ಆಗ ಇಬ್ಬರು ಕೂಡ ಶಾಕಾಗಿ ಒಬ್ರಿಗೊಬ್ರು ಮುಖ ನೋಡಿಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಈಗಷ್ಟೇ ಹುಷಾರಾಗ್ತಾ ಇದ್ದೀರಾ, ನೀವಿನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ, ಹುಷಾರಾಗಿ ಆಮೇಲೆ ಬರಂತ್ರಿ ಅಂತ ಹೇಳಿ ಈ ಕಾವೇರಿ ಹೇಳ್ತಾಳೆ. ಏನ್ರಿ ಹೆಂಡ್ತಿ ಹೀಗೆ ಹೇಳ್ತಾ ಇದ್ದೀರಾ, ಈ ವೃಂದ ಮೇಲೆ ನನಗೀಗಾಗಲೇ ಅನುಮಾನ ಶುರು ಆಗ್ತಾ ಇದೆ, ನೀವು ನೋಡಿದ್ರೆ ಹೀಗೆ ಹೇಳ್ತಿದ್ದೀರಲ್ಲ ಅಂತ ಹೇಳಿ ಅಗಸ್ತ್ಯ ಮನಸ್ಸಲ್ಲೇ ಮಾತಾಡ್ಕೊಳ್ತಾ ಇರ್ತಾನೆ. ಹೌದು, ನಾನು ಯಾವಾಗಲೂ ಕೂಡ ಇದೇ ರೂಮಲ್ಲಿ ಕುತ್ಕೊಂಡೇ ಇದ್ದರೆ ನಾನು ಇನ್ನೂ ಪೇಷೆಂಟ್ ಆಗ್ತೀನಿ, ನಾನು ಬೇಗ ಹುಷಾರಾಗಬೇಕು ಅಂತಂದರೆ ನಾನು ಕೂಡ ಸ್ಕೂಲಿಗೆ ಬರಬೇಕು, ನನ್ನನ್ನು ಕರ್ಕೊಂಡೋಗಿ ಪ್ಲೀಸ್ ಪ್ಲೀಸ್ ಅಗಸ್ತ್ಯ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಕಾವೇರಿ ಪ್ಲೀಸ್ ಕಾವೇರಿ ಅಂತಲೂ ಕೂಡ ಕಾವೇರಿ ಹತ್ರನೂ ಕೂಡ ಕೇಳ್ತಾರೆ. ಇನ್ನು ಕಾವೇರಿ ಇದ್ದವರು, ಸರ್ ಇವ್ರು ಇಷ್ಟೊಂದು ಕೇಳ್ಕೋಬೇಕಾ, ಕರ್ಕೊಂಡೋಗೋಣ ಬಿಡಿ, ನಾನು ಇರ್ತೀನಲ್ವಾ, ನಾನು ನೋಡ್ಕೊಳ್ತೀನಿ ಸ್ಕೂಲಲ್ಲೂ ಕೂಡ ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಆಗ ಸರಿ ಆಯಿತು ನಿಮ್ಮಿಷ್ಟ ಹೆಂಡ್ತಿ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಹೇಳ್ತಾನೆ. ಇನ್ನು ವೃಂದ ಇದ್ದವಳು, ಹೋ ಅಗಸ್ತ್ಯ ಹೆಂಡ್ತಿ ಹೇಳಿದ್ರೆ ಮಾತ್ರ ಕೇಳೋದಾ ಅಂತ ಹೇಳಿ, ಹೌದು ಮತ್ತೆ ಈ ಕಾವೇರಿ ಸಿಗಬೇಕು ಅಂದರೆ ಏನು ಸುಮ್ಮನೆನಾ, ಕಾವೇರಿ ಸಿಕ್ಕ ಮೇಲೆ ಕಾವೇರಿ ಹೇಳಿದ ಮಾತನ್ನೇ ಕೇಳಬೇಕು ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಆಗ ಅಗಸ್ತ್ಯ ಹೊಡಿತಾ ಇರ್ತಾನೆ. ಇಬ್ಬರು ಕೂಡ ಒಬ್ರಿಗೊಬ್ರು ಕೇಟ್ಲೆ ಮಾಡಿಕೊಂಡು ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ತಾರೆ. ಅದನ್ನು ನೋಡೋದಕ್ಕೆ ಈ ವೃಂದ ಕೈಯಲ್ಲಿ ಆಗ್ತಾನೆ ಇರೋದಿಲ್ಲ. ವೃಂದ ಉರ್ಕೊಳ್ತಾ ಇರ್ತಾಳೆ. ಹಾಗೆ okay okay cool down cool down ಅಂತ ಹೇಳಿ ಸುಮ್ಮನೆ ಮಾಡ್ತಾಳೆ. ಹಾಗೆ ಸರಿ ನಾನು ರೆಡಿ ಮಾಡಲಾ ಅಂತ ಹೇಳಿ ಕೇಳ್ತಾಳೆ. ಬೇಡ ನಾನೇ ರೆಡಿಯಾಗಿಬಿಟ್ಟು ಬರ್ತೀನಿ ಅಂತ ಹೇಳಿ ಈ ವೃಂದ ಹೇಳ್ತಾರೆ. ಆಗ ಅವ್ರು ರೆಡಿ ಆಗ್ತೀನಿ ಅಂತ ಹೇಳ್ತಾ ಇದ್ದಾರಲ್ವ ಹೆಂಡ್ತಿ, ಬನ್ನಿ ನೀವು ಅಂತ ಹೇಳಿಬಿಟ್ಟು ಕಾವೇರಿನ ಕರ್ಕೊಂಡು ಅಗಸ್ತ್ಯ ಅಲ್ಲಿಂದ ಹೋಗ್ತಾನೆ. ಇನ್ನು ಈ ವೃಂದ ತುಂಬಾ ಕೋಪದಲ್ಲಿ ತಲೆಯಲ್ಲಿರೋದನ್ನು ಪಟ್ಟಿನ ಬಿಚ್ಚಿಬಿಟ್ಟು ಟಿಪ್ ಟಾಪಾಗಿ ರೆಡಿ ಆಗ್ತಾ ಕುತ್ಕೊಂಡಿರ್ತಾಳೆ. ಅಲ್ಲಿಗೆ ವಿವೇಕ್ ಬರ್ತಾನೆ. ವಿವೇಕ್ ಬಂದ್ಬಿಟ್ಟು ವೀನ ನೋಡಿಬಿಟ್ಟು ತುಂಬಾ ಖುಷಿಯಾಗಿ, ವಿ ಏನು ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದೆಯಾ, ಕೊನೆಗೂ ನೀನು ಮುಂಚಿನ ಥರನೇ ಆಗಿದೆ, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾರೆ. ಬ್ರೋ, ನಾನು ಯಾಕೆ ಈಗ ರೆಡಿಯಾಗಿದ್ದೀನಿ ಗೊತ್ತಾ, ನಾನಿವತ್ತು ಅಗಸ್ತ್ಯ ಕಾವೇರಿ ಜೊತೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡು ಗಾಬರಿಯಾಗಿ ನಿಂತ್ಕೊಂಡಿರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.